ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ರೆಡಿಮೇಡ್ ಬ್ಲೌಸ್ಗಳನ್ನ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸಿಕ್ಸ್ ಕಲರ್ಸ್ ಅವೈಲೇಬಲ್ ಇದೆ ನನ್ನ ಹತ್ರ. ಪ್ಯಾಟ್ರನ್ ಕೂಡ ಒಂದರಿಂದ ಒಂದಕ್ಕೆ ಚೇಂಜ್ ಇದೆ. ಕೆಲವೊಂದು ಯು ಶೇಪ್ ಇದ್ದಾವೆ, ಪಾಟ್ ನೆಕ್. ಸೊ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ ಟ್ಯಾಗ್ ಕೂಡ ಇದೆ. ಹಾಗೆಯೇ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಆಗಿದೆ. ಲೈನಿಂಗ್ ಹಾಕ್ಬಿಟ್ಟು ಪಫ್ ಹಾಕಿದ್ದಾರೆ. ಬೇಡ ಅಂದರೆ ನೀವು ರಿಮೂ ರಿಮೂವ್ ಮಾಡ್ಕೊಳ್ಬೋದು. ನೀವು ಡಿಸೈನ ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ನೀವು ಡಿಸೈನ ನಿಮ್ಮದೇ ಬಟ್ಟೆನ ಕೊಟ್ಟು ಡಿಸೈನ್ ಮಾಡಿ ವೇರ್ ಮಾಡೋದಕ್ಕೆ ತೌಸಂಡ್ ಮೇಲಾಗುತ್ತೆ. ಸೊ ಇದು ಆಫರ್ ಪ್ರೈಸಲ್ಲಿ ತ್ರೀ ಪೀಸ್ ತೊಗೊಂಡ್ರೆ ಟೂ ತೌಸಂಡ್ ಟೂ ತೌಸಂಡ್ ರುಪೀಸ್ಗೆ ತ್ರೀ ಪೀಸ್ನ ಕೊಡ್ತಾಯಿದ್ದೀನಿ. ಇದೇ ಆಫರ್ ತುಂಬ ದಿನ ಕಂಟಿನ್ಯೂ ಆಗೋದಿಲ್ಲ, ಸ್ವಲ್ಪ ದಿನಕ್ಕಷ್ಟೇ ಈ ಆಫರ್ ಬಿಟ್ಟಿರೋದು. ನಾನು ಒಳಗಡೆ ಹೇಗಿದೆ, ಲೈನಿಂಗ್ ಎಲ್ಲ ಹೇಗಿದೆ, ಮತ್ತು ಯಾಕೆ ದಪ್ಪ ಇದ್ದವರು ಕೂಡ ಇದನ್ನು ವೇರ್ ಮಾಡ್ಬೋದು ಅಂದರೆ ಒಳಗಡೆ ಮೂರ್ನಾಲ್ಕು ಹೊಲಿಗೆ ಬಿಟ್ಟಿದ್ದಾರೆ. ನೀವು ಬೇಕು ಅಂದರೆ ಅದನ್ನು ಲೂಸ್ ಕೂಡ ಮಾಡ್ಕೋಬೋದು, ಟೈಟ್ ಕೂಡ ಮಾಡ್ಕೊಳ್ಬೋದು. ಡಿಸೈನ್ ಮಾತ್ರ ಒಂದರಿಂದ ಒಂದಕ್ಕೆ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಸ್ಟಿಚ್ಚಿಂಗು. ಸುಮ್ಮನೆ ಹೇಳೋದಲ್ಲ, ನೀವು ಬಂದು ನೋಡಿದ್ರೇ ಗೊತ್ತಾಗುತ್ತೆ ಸ್ಟಿಚ್ಚಿಂಗ್ ತುಂಬ ಚೆನ್ನಾಗಿದೆ. ನೋಡಿ, ಪೈಪಿಂಗ್ ರೀತಿ ಕೊಟ್ಟಿದ್ದಾರೆ ಸ್ಲೀವ್ಸ್ ಹತ್ರ. ಟ್ಯಾಗ್ ಇರೋದ್ರಿಂದ ನೀವು ಆ ಸೈಡ್ ಭುಜದಲ್ಲಿ ಎಲ್ಲಾದ್ರೂ ಲೂಸ್ ಆದರೆ ನೀವು ಅದನ್ನು ಟ್ಯಾಗ್ ಕಟ್ಕೊಳ್ಳೋದ್ರಿಂದ ಆರಾಮ್ಸೆ ಕೂರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ಒಳಗಡೆ ಮೂರು ಹೊಲಿಗೆ ಬಿಟ್ಟಿದ್ದಾರೆ. ಅದ್ರ ಮುಂದಕ್ಕೆ ಇನ್ನೂ ಸ್ವಲ್ಪ ಜಾಗ ಇರೋದ್ರಿಂದ ನೀವು ದಪ್ಪ ಇದ್ದವರು ಕೂಡ ಇದನ್ನು ವೇರ್ ಮಾಡ್ಬೋದು. ಇಲ್ಲ ನೀವು ಏನಾದರೂ ತೆಳ್ಳಗಿದ್ದೀರಾ ಅಂತ ಹೇಳಿದ್ರೆ ಇದಕ್ಕೆ ಇನ್ನೆರಡು ಹೊಲಿಗೆನ ಹಾಕ್ಸ್ಕೊಂಡು ನೀವು ವೇರ್ ಮಾಡ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಟರ್ ಸಿಲ್ಕ್ ಕ್ಲಾತ್ ಇದು. ಏನು ನಾನು ಕ್ಲಾತ್ ತೋರಿಸ್ತಾ ಇದ್ದೀನಿ ನಿಮಗೆ ಅಂದರೆ ಮಷಿನ್ ವರ್ಕಿನ ಕ್ಲಾತ್ಸ್ ಏನು ತೋರಿಸ್ತಾ ಇದ್ದೀನಿ, ಸೇಮ್ ಅದೇ ಕ್ಲಾತ್ಗೆ ಡಿಸೈನ್ ಮಾಡಿ ಆಲ್ರೆಡಿ ಸ್ಟಿಚ್ ಆಗಿರೋದು. ನೀವು ಡಿಸೈನ್ ಮಾಡಿ ಸ್ಟಿಚ್ ಮಾಡಿಸೋಕ್ಕೆ ಏನೇ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸ್ತೀರಾ ಅಂದ್ರೂ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫೋರ್ ಹಂಡ್ರೆಡ್ ಮತ್ತು ನೀವು ಡಿಸೈನ್ ತೊಗೊಳೋದಕ್ಕೆ ಅದೊಂದು five hundred six hundred design ಮೇಲೆ ಪ್ರೈಸ್ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಬಟ್ ಇಲ್ಲೇ ಆಗಿಲ್ಲ, ಎಲ್ಲದಕ್ಕೂ ಒಂದೇ ಪ್ರೈಸ್ ಇರೋದು. ಯಾವ ಡಿಸೈನ್ ತೊಗೊಂಡ್ರು ಸೇಮ್ ಪ್ರೈಸೇನೆ. ಸ್ಲೀ ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಬಾರ್ಡರ್ ಥರ ಬಂದಿದೆ, ಮಾವಿನಕಾಯಿ ಥರ ಡಿಸೈನ್ ಬಂದಿದೆ. ಬಾರ್ಡರ್ ಇಲ್ಲ ಇದರಲ್ಲಿ, ಬಾರ್ಡರ್ ಇರೋದು ಬೇರೆ ಇದೆ, ಅಂದರೆ ಅದು ಸ್ಟಿಚ್ ಆಗಿಲ್ಲ, ಹಾಗೆಯೇ ಪೀಸ್ಗಳನ್ನ ತರಿಸಿದ್ದೀನಿ. ಇದಕ್ಕಿಂತ ಸ್ವಲ್ಪ ಗ್ರ್ಯಾಂಡ್ ವರ್ಕ್ ಆಗಿದೆ. ಇದಕ್ಕೆ ಹುಕ್ಸ್ಗಳಾಗಿರ್ಬೋದು, ಅದನ್ನು ಹಾಕೋದಕ್ಕೆ ಮಾಡಿರೋ ದಾರದ್ದು ಜಾಗ ತುಂಬ ಚೆನ್ನಾಗಿ ಬಿಗಿಯಾಗಿರೋ ಥರ ಮಾಡಿದ್ದಾರೆ. ಯಾವುದು ಕೂಡ ಮುಟ್ಟಿದ ತಕ್ಷಣ ಕಿತ್ತೋಗುತ್ತೆ ಅನ್ನೋ ಥರ ಯಾವುದೂ ಇಲ್ಲ. ನಾನು ಅದಕ್ಕೆ ಡೀಟೇಲ್ಡಾಗಿ ತೋರಿಸ್ತಾ ಇದ್ದೀನಿ.
ಯಾರಿಗಾದ್ರೂ ಬೇಕಾದರೆ ನೀವು ಇದರಲ್ಲೇ ಯೂಟ್ಯೂಬಲ್ಲೇ ಯೂಟ್ಯೂಬ್ ಚಾನಲಲ್ಲಿ ನೀವು ಮೆಸೇಜ್ ಮಾಡ್ಬೋದು, ನಾನು ಅಡ್ರೆಸ್ ಕೊಡ್ತೀನಿ. ಸಂತೆಬೆನ್ನೂರು ಸುತ್ತಮುತ್ತ ಇರೋರು ಯಾರಾದರೂ ನೋಡ್ತಾ ಇದ್ದರೆ ಸಂತೆಬೆನ್ನೂರಲ್ಲೇ ಇದು ದುರ್ಗಮ್ಮ ದೇವಸ್ಥಾನ ನಿಯರ್ ಇರೋದು. ನೀವು ಸಂತೆಬೆನ್ನೂರು ಕಡೆಯವರಾಗಿದ್ದರೆ, ಸಂತೆಬೆನ್ನೂರು ಸುತ್ತಮುತ್ತದವರಾಗಿದ್ದರೆ ನೀವು ಬಂದು ತೊಗೊಂಡೋಗ್ಬೋದು. ನೋಡಿ ತೊಗೊಂಡೋದ್ರೆ ನಿಮಗಿನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಯಾಕಂದರೆ ಕ್ಲಾತ್ನ ಮುಟ್ಟಿ ನೋಡಿದ್ರೇ ಕೆಲವರಿಗೆ ಸಮಾಧಾನ. ಸುಮ್ಮನೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇರಲ್ಲ ಅಂಥವರು ಡಿಸೈನು ಕ್ಲಾತು ಎಲ್ಲದನ್ನು ನೀವು ನೋಡ್ಕೊಂಡು ತೊಗೊಂಡೋಗ್ಬೋದು. Thank you.